ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಇವಾಗ ಕರ್ನಾಟಕ ಸರ್ಕಾರದ ವಿಧಾನಮಂಡಲ ಅಂದರೆ ವಿಧಾನಸಭೆಯಲ್ಲಿ ವಿವಿಧ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ವರದಿಗಾರರು, ಕಂಪ್ಯೂಟರ್ ಆಪರೇಟರು ಮತ್ತು ಸಹಾಯಕರು, ಬೆರಳಚ್ಚುಗಾರರು ಹಾಗೂ Dalaiath ಹುದ್ದೆಗಳಿಗೆ ಅರ್ಜಿ ಕರೆದಿದ್ದಾರೆ. ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಎಜುಕೇಷನ್ ಏನಾಗಿರಬೇಕು, ಆಮೇಲೆ ಎಷ್ಟು ಸ್ಯಾಲ್ರಿ ಇದೆ, ಎಷ್ಟು ಹುದ್ದೆಗಳು ಖಾಲಿವೆ ಅಂತ ಸಂಪೂರ್ಣ ಹೇಳ್ತೀನಿ. ಫ್ರೆಂಡ್ಸ್, ಇದ್ರ ಬಗ್ಗೆ ವಿಡಿಯೋನ ಸ್ಕಿಪ್ ಪೂರ್ತಿ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಅಂದರೆ ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದರೆ ನಿಮಗೆ ಇನ್ಫಾರ್ಮೇಷನ್ ಬರುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ತಡ ಮಾಡಬೇಡ, ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಇದು ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂದರೆ ನೇಮಕಾತಿ 2022 ಆಗಿದೆ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕರ್ನಾಟಕ ವಿಧಾನಸಭೆ ನೇಮಕಾತಿ 2022 ವರದಿಗಾರರು, ಕಂಪ್ಯೂಟರ್ ಆಪರೇಟರ್ಗಳು, ಸಹಾಯಕರು ಮತ್ತು ಬೆರಳಚ್ಚುಗಾರರು ಹಾಗೂ Dalaiath ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಓಕೆನಾ ಫ್ರೆಂಡ್ಸ್, ಇಲ್ಲಿದೆ ನೋಡಿ, ಕರ್ನಾಟಕ ಇದು ಲೆಜಿಸ್ಲೇಟಿವ್ ಅಸೆಂಬ್ಲಿ ನೇಮಕಾತಿ 2022 ಉದ್ಯೋಗ ಬಗ್ಗೆ ಅವರು ಕೊಟ್ಟಿದ್ದಾರೆ. ಇಲ್ಲಿ ಸಂಸ್ಥೆಯ ಹೆಸರು ಬಂದುಬಿಟ್ಟಿದ್ರೆ ಡಿಪಾರ್ಟ್ಮೆಂಟ್ ಹೆಸರು ಬಂದು ಕರ್ನಾಟಕ ವಿಧಾನಸಭೆಯಲ್ಲಿ ಉದ್ಯೋಗವಿದೆ. ಪೋಸ್ಟ್ ಹೆಸರು ಬಂದುಬಿಟ್ಟು ವರದಿಗಾರರು 2 ಪೋಸ್ಟ್ ಇವೆ, ಕಂಪ್ಯೂಟರ್ ಆಪರೇಟರ್ಗಳು 4 ಪೋಸ್ಟು, ಕಿರಿಯ ಸಹಾಯಕರು 1 ಪೋಸ್ಟು, Typistst 10 ಪೋಸ್ಟು, Dalaiath 26 ಪೋಸ್ಟು ಖಾಲಿವೆ. ಫ್ರೆಂಡ್ಸ್, ಒಟ್ಟು ಪೋಸ್ಟ್ ನೋಡ್ಬೇಕಾದ್ರೆ 43 ಖಾಲಿ ಹುದ್ದೆಗಳಿವೆ. ಇನ್ನು ಕೆಲಸ ಸ್ಥಳ ನೋಡ್ಬೇಕಾದ್ರೆ ಕರ್ನಾಟಕ. ಅರ್ಜಿ ಸಲ್ಲಿಸುವ ವಿಧಾನ ಇದು ಆಫ್ಲೈನ್ ಮುಖಾಂತರವಾಗಿದೆ. ಆಮೇಲೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ನೋಡಬೇಕಾದ್ರೆ 26 ಏಪ್ರಿಲ್ 2022ರಂದು ಆರಂಭವಾಗಿದೆ. ಇಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 27 ಮೇ 2022 ಆಗಿದೆ. ಅಷ್ಟೊಳಗೆ ನೀವು ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ಶಿಕ್ಷಣದ ವಿವರ ಮತ್ತು ವಯಸ್ಸಿನ ಮಿತಿ ಕೊಟ್ಟಿದ್ದಾರೆ. ವರದಿಗಾರರ ಹುದ್ದೆಗೆ ಮಾನ್ಯತೆ ಪಡೆದ ವಿದ್ಯಾಲಯದಿಂದ ಪದವಿ ಪಾಸಾಗಿರಬೇಕು. ಆಮೇಲೆ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯಿಂದ ನಡೆಸುವ ಉನ್ನತ ಪರೀಕ್ಷೆಯಲ್ಲಿ ಮಟ್ಟದ ಕನ್ನಡ ಕ್ವಿಕ್ ಟೈಪ್ ಮತ್ತು ಉನ್ನತ ಮಟ್ಟದ ಕನ್ನಡದಲ್ಲಿ ಟೈಪಿಂಗ್ ರೈಟ್ ಉತ್ತೀರ್ಣರಾಗಿರಬೇಕು ಕೊಟ್ಟಿದ್ದಾರೆ. ಅದೇ ರೀತಿ Computer Operator ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳಿಂದ ಕಂಪ್ಯೂಟರ್ ಅಪ್ಲಿಕೇಶನ್ BCA ಅಥವಾ BSc computer ಸೈನ್ಸ್ನಲ್ಲಿ ಅಥವಾ ಎಲೆಕ್ಟ್ರಾನಿಕ್ಸ್ನಲ್ಲಿ ಪದವಿಯನ್ನು ಪಾಸಾಗಿರಬೇಕು. ಅದೇ ರೀತಿ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೂ ವಿಶ್ವವಿದ್ಯಾಲಯಗಳಿಂದ ಸ್ನಾತಕೋತ್ತರ ಪದವಿ ಪಾಸಾಗಿರಬೇಕು. ಅದೇ ರೀತಿ ಬೆರಳಚ್ಚುಗಾರ ಹುದ್ದೆಗೆ SSLC ಪಾಸಾಗಿರಬೇಕು. Dalaiath ಹುದ್ದೆಗಳಿಗೆ 7ನೇ ತರಗತಿ ಪಾಸಾಗಿರಬೇಕು. ಇನ್ನು ವಯಸ್ಸಿನ ಮಿತಿ ನೋಡಬೇಕಾದ್ರೆ 18ರಿಂದ 40 ವರ್ಷ ವಯೋಮಿತಿ ಇದೆ. ಇದು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇನ್ನು ಅರ್ಜಿ ಶುಲ್ಕ ನೋಡಬೇಕಂದ್ರೆ ಅದು ಮಾಹಿತಿ ಆಮೇಲೆ ನೋಡೋಣ ಏನು ಕೊಟ್ಟಿದೆ ಅಂತ. ಇವಾಗ ಸ್ಯಾಲ್ರಿ ನೋಡ್ಬೇಕಾದ್ರೆ 17,000ರಿಂದ 70,805 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಫ್ರೆಂಡ್ಸ್, ಇವಾಗ ಆಫೀಸಿನ ಕಡೆಯಿಂದ PDF ಅನ್ನು ಹೋಗಿ ಓಪನ್ ಮಾಡಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ ಎಲ್ಲ ಮಾಹಿತಿಯನ್ನು.
ಕರ್ನಾಟಕ ರಾಜ್ಯಪತ್ರ ಅಂತ ಕೊಟ್ಟಿದ್ದಾರೆ. ಅಧಿಕೃತವಾಗಿ ಪ್ರಕಟಿಸಲಾಗಿದ್ದು ವಿಶೇಷ ರಾಜ್ಯಪತ್ರ ಅಂತ ಕೊಟ್ಟಿದ್ದಾರೆ. ಫ್ರಂಟ್ ಇಲ್ಲಿ ನಾವು ಕರ್ನಾಟಕ ವಿಧಾನಸಭೆ ಅಂದರೆ Karnataka Legislative Assembly ವಿಧಾನಸಭೆ ಸಚಿವಾಲಯ ಅಂಚೆಪೆಟ್ಟಿಗೆ ಸಂಖ್ಯೆ 5074 vidanasouda bangalore. ಇಲ್ಲಿ ಅಧಿಸೂಚನೆ ಕೊಟ್ಟಿದ್ದಾರೆ. ಒಂದೇನೆಂದರೆ ವಿಷಯ ಬಂದ್ಬಿಟ್ಟು ಕರ್ನಾಟಕ ವಿಧಾನಸಭೆ ಸಚಿವಾಲಯದಲ್ಲಿ ಮಾತೃ ವೃಂದದಲ್ಲಿ ವಿವಿಧ ವೃಂದಗಳ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಬಗ್ಗೆ ಕೊಟ್ಟಿದ್ದಾರೆ. ಕರ್ನಾಟಕ ವಿಧಾನಸಭೆ ಸಚಿವಾಲಯದಲ್ಲಿ ನೇಮಕಾತಿ ಮತ್ತು ಸೇವಾ ಷರತ್ತುಗಳ ಅನ್ವಯ 2003 ನಿಯಮ 6ರ ಅವಕಾಶದಡಿ ಕರ್ನಾಟಕ ವಿಧಾನಸಭೆ ಸಚಿವಾಲಯದ ಕೆಳಕಂಡ ವಿವಿಧ ವೃಂದಗಳನ್ನು ಹುದ್ದೆಗಳಿಗೆ ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿನ ಅರ್ಜಿ ಕರೆದು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಹುದ್ದೆ ಹೆಸರು ವರದಿಗಾರ ಅಂತ ಕೊಟ್ಟಿದ್ದಾರೆ. ವರದಿಗಾರ ಹುದ್ದೆಗೆ ಕನ್ನಡ ವರದಿಗಾರರು 2 ಹುದ್ದೆಗಳು ಖಾಲಿವೆ. ವೇತನ ಶ್ರೇಣಿ ನೋಡಬೇಕಾದ್ರೆ 37,900ರಿಂದ 70,805 ರೂಪಾಯಿ ಸ್ಯಾಲರಿ ಇದೆ. ಮೀಸಲಾತಿ ವರ್ಗೀಕರಣ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ ಏನಿದೆ ಅಂತ ಮೀಸಲಾತಿಯನ್ನು. ಹಾಗೆ ಸೆಕೆಂಡ್ ಒನ್ ಬಂದ್ಬಿಟ್ಟು Computer Operator ಹುದ್ದೆಗಳು, ಇಲ್ಲಿ 4 ಪೋಸ್ಟ್ ಖಾಲಿವೆ. ಇದಕ್ಕೆ ಸ್ಯಾಲ್ರಿ ಬಂದ್ಬಿಟ್ಟು 30,350ರಿಂದ 58,250 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರ್ತದೆ. ಹಾಗೆ ಮೀಸಲಾತಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಆಯಾ ಹುದ್ದೆಗಳಿಗೆ. ಆಮೇಲೆ ಕಿರಿಯ ಸಹಾಯಕರ ಹುದ್ದೆಗಳಿಗೆ 10 ಹುದ್ದೆಗಳು ಖಾಲಿವೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು 21,400ರಿಂದ 42,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಇದು ಬ್ಯಾಕ್ಲಾಗ್ ಹುದ್ದೆಗಳು ಇದರ ಎರಡು ಇವೆ. ಹಾಗೆ ನೋಡಬೇಕಂದರೆ ಬೆರಳುಚ್ಚುಗಾರರ ಹುದ್ದೆಗಳು, ಬೆರಳುಚ್ಚುಗಾರರ ಹುದ್ದೆಗಳಲ್ಲಿ ಒಟ್ಟು ಒಂದು ಹುದ್ದೆಗೆ ಇದು ಸ್ಯಾಲ್ರಿ ಬಂದ್ಬಿಟ್ಟು 21,400ರಿಂದ 42,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಇಲ್ಲಿ ಆಯಾ ಹುದ್ದೆಗಳ ವೈಸ್ ಅವನು ಪೋಸ್ಟ್ನ ಡಿವೈಡ್ ಮಾಡಿದ್ದಾರೆ. ಆಮೇಲೆ Dalaiath ಹುದ್ದೆಗಳು ಬಂದ್ಬಿಟ್ಟು Dalaiath ಹುದ್ದೆಗಳಿಗೆ ನೋಡ್ತಿರ್ಬೋದು ನೀವು. Dalaiath ಹುದ್ದೆಯಲ್ಲಿ ಒಟ್ಟು ಹುದ್ದೆಗಳು 26 ಖಾಲಿ ಹುದ್ದೆಗಳಿವೆ. ವೇತನ ಶ್ರೇಣಿ ನೋಡಬೇಕಾದ್ರೆ 17,000ರಿಂದ ಆರಂಭ ಆಗುತ್ತೆ, 28,950 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರ್ತದೆ. ಇಲ್ಲಿ ಆಯಾ ಕಾಸ್ಟ್ ವೈಸ್ ಪೋಸ್ಟ್ಗಳನ್ನು ಡಿವೈಡ್ ಮಾಡಿದ್ದಾರೆ. ಒಂದು ಸಾರಿ ತೆಗೆದು ನೋಡ್ಕೋಬೋದು ಏನಿದೆ ಅಂತ. ಆಮೇಲೆ ಇಲ್ಲಿ ಮೀಸಲಾತಿ ಕೂಡ ಕೊಟ್ಟಿದ್ದಾರೆ ಅವರಿಗೆ. ಇಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 27, ಇಲ್ಲಿ ನೋಡಿ 27/5/2022 ಆಗಿದೆ. ಇನ್ನು ಅರ್ಜಿ ಸಲ್ಲಿಸಬೇಕಾದ ವಿಳಾಸ ಬಂದ್ಬಿಟ್ಟು ಕಾರ್ಯದರ್ಶಿ, ಕರ್ನಾಟಕ ವಿಧಾನಸಭೆ ಸಚಿವಾಲಯ, ಅಂಚೆಪೆಟ್ಟಿಗೆ ಸಂಖ್ಯೆ 5074, ಮೊದಲನೇ ಮಹಡಿ, vidanasouda bangalore ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಇವಾಗ ನಾವು ಅಪ್ಲಿಕೇಶನ್ ಯಾವ ರೀತಿ ಇದೆ ಅದನ್ನ ಎಲ್ಲಿ ನಾವು ಪಡ್ಕೋಬೇಕಂತ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡ್ತಿರ್ಬೋದು, ಕರ್ನಾಟಕ ವಿಧಾನಸಭೆ ಸಚಿವಾಲಯದ ನೇಮಕಾತಿ ಹಾಗೂ ಸೇವಾ ಷರತ್ತುಗಳನ್ವಯ 2003ರ ನಿಯಮಾವಳಿಗಳ ಅನುಸಾರ ಮೇಲ್ಕಂಡ ಹುದ್ದೆಗಳ ಭರ್ತಿಗಾಗಿ ಅರ್ಹತೆಯುಳ್ಳ ಅಭ್ಯರ್ಥಿಗಳು ಅರ್ಜಿ ನಮೂನೆ 1ರ ದ್ವಿಪ್ರತಿಯಲ್ಲಿ ಅರ್ಜಿಗಳನ್ನು ಸರ್ಕಾರಿ ಪುಸ್ತಕ ಮಳಿಗೆಯಿಂದ ಪಡೆದು ವಿಧಾನಸಭೆ ಸಚಿವಾಲಯಕ್ಕೆ ನಿಗದಿಪಡಿಸಿರುವ ದಿನಾಂಕದೊಳಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಓಕೆನಾ?
ಇಲ್ಲಿ ಅರ್ಜಿ ನಮೂನೆಯು ಸರ್ಕಾರಿ ಮುದ್ರಣದಲ್ಲಿ ದೊರೆಯುವುದು ಕೊಟ್ಟಿದ್ದಾರೆ. ನಿಮ್ಮ ಹತ್ತಿರದ ಕೋರ್ಟ್ನಲ್ಲಿ ಹೋಗಿ, ಸಾರಿ, ಹತ್ತಿರದಲ್ಲ ಗೌರ್ಮೆಂಟಲ್ಲಿ ಹೋಗಿ ನೀವು ಪಡ್ಕೋಬೋದು. ಫ್ರೆಂಡ್ಸ್, ಒಂದು ವೇಳೆ ಅದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಫಾರ್ಮು ಬಿಟ್ಟರೆ ನಾನು ನಿಮಗೆ ಲಿಂಕಲ್ಲಿ ಕೂಡ ಹಾಕಿದ್ದೀನಿ, ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ವಿದ್ಯಾರ್ಥಿ ಕೊಟ್ಟಿದ್ದಾರೆ ನೋಡಿ. ಇವಾಗ ಕನ್ನಡ ವರದಿಗಾರರ ಹುದ್ದೆಗೆ ಭಾರತದ ಕಾನೂನಿನ ರೀತ್ಯ ಸ್ಥಾಪಿತವಾದ ಯಾವುದೇ ಅಂಗೀಕೃತ ವಿಷಯದಿಂದ ಪದವಿ ಪಾಸಾಗಿರಬೇಕು. ಆಮೇಲೆ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸಿರುವ ಪ್ರವೀಣ ದರ್ಜೆಯ ಕನ್ನಡ ಶೀಘ್ರಲಿಪಿ ಹಾಗೂ ಪ್ರೌಢ ದರ್ಜೆಯ ಕನ್ನಡ ಬೆರಳಚ್ಚು ಪಾಸಾಗಿ ಕೊಟ್ಟಿದ್ದಾರೆ. Computer Operator ಕೂಡ ಅದೇ ರೀತಿ BSc BCA ಪಾಸಾಗಿರೋದು ಕೊಟ್ಟಿದ್ದಾರೆ, ಡಿಗ್ರಿ. ಆಮೇಲೆ ಕಿರಿಯ ಸಹಾಯಕರ ಹುದ್ದೆಗಳಿಗೆ ಇದು ಕಾನೂನು ರೀತ್ಯ ಸ್ಥಾಪಿತವಾದ ಅಂಗೀಕೃತ ವಿಷಯದಿಂದ ಪದವಿ ಹೊಂದಿರಬೇಕಂತ ಕೊಟ್ಟಿದ್ದಾರೆ, ಪದವಿ ಪಾಸಾಗಿರಬೇಕು ಈ ಹುದ್ದೆಗೆ. ಆಮೇಲೆ ಬೆರಳಚ್ಚುಗಾರ ಹುದ್ದೆಗೆ SSLC ಪಾಸಾಗಿರಬೇಕು. ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿತವಾದ ಅಂಗೀಕೃತ ವಿಷಯದಲ್ಲಿ ಪದವಿ ಹೊಂದೊಂದಿಗೆ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಗಣಕಯಂತ್ರದ 1 ವರ್ಷದ ತರಬೇತಿ ಹೊಂದಿರೋ ಆದ್ಯತೆ ಕೊಡಲಾದ ಕೊಟ್ಟಿದ್ದಾರೆ. ಆಮೇಲೆ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸುವ ಪ್ರೌಢ ದರ್ಜೆಯ ಕನ್ನಡ ಮತ್ತು ಆಂಗ್ಲ ಬೆರಳಚ್ಚುಗಳಲ್ಲಿ ಉತ್ತೀರ್ಣರಾಗಿರಬೇಕು ಕೊಟ್ಟಿದ್ದಾರೆ. ಇನ್ನು Dalaiath ಹುದ್ದೆಗಳಿಗೆ 7ನೇ ತರಗತಿ ಪಾಸಾಗಿರ್ಬೇಕಂತ ಅಷ್ಟೇ ಕೊಟ್ಟಿದ್ದಾರೆ. ಇವರು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಒಂದು ವಯೋಮಿತಿ ಕೂಡ ಆಗಲೇ ರೀತಿ ಬೇರೆ ಬೇರೆ ವಯೋಮಿತಿ ಕೊಟ್ಟಿದ್ದಾರೆ, ಕಾಸ್ಟ್ ವೈಸ್ ನೋಡ್ಕೋಬೋದು. ಫ್ರೆಂಡ್ಸ್, ಇದರಲ್ಲಿ ಅಪ್ಲಿಕೇಶನ್ ಫಾರ್ಮ್ ಹಾಕಿಲ್ಲ ಅವರು. ಆ ಫಾರ್ಮ್ ಹಾಕಿದ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ ಅಥವಾ ನಿಮ್ಗೆ ಲಿಂಕಲ್ಲಿ ಹಾಕಿ ಬಿಡ್ತೀನಿ ನಾನು, ಓಕೆನಾ. ಇಲ್ಲಿ ಅರ್ಜಿ ಸಲ್ಲಿಸುವಾಗ ದಾಖಲಾತಿ ಏನು ಹಚ್ಚಬೇಕಂತ ಕೊಟ್ಟಿದ್ದಾರೆ, ಒಂದ್ಸಾರಿ ನೋಡ್ಕೊಳ್ಳಿ ಏನಿದೆ ಅಂತ ನೋಡ್ಕೊಂಡು ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.